ದುರ್ಗಾ ನಮಸ್ಕಾರ ಪೂಜೆ ಡೇ ಸಿಕ್ಸ್. ಇವತ್ತು ದೇವರ ನೈವೇದ್ಯಕ್ಕೆ ಗೆಣಸಲೆ. ಗೆಣಸಲೆ ಮಾಡಲು ಮೊದಲು ಎರಡೂವರೆ ಗಂಟೆ ನೀರಿನಲ್ಲಿ ನೆನೆ ಹಾಕಿದ ಅಕ್ಕಿಯನ್ನು ಚೆನ್ನಾಗಿ ಕಡೆದುಕೊಳ್ಳುವುದು. ಕಡೆದುಕೊಳ್ಳುವಾಗ ಗಟ್ಟಿಯಾಗಿ ನುಣ್ಣಗೆ ಕಡೆದುಕೊಳ್ಳುವುದು. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ಳುವುದು. ಇನ್ನು ಸಿಹಿಗೆ ತೆಂಗಿನಕಾಯಿಯನ್ನು ತುರಿದುಕೊಳ್ಳುವುದು. ಹಾಗೆ ಅದಕ್ಕೆ ಬೆಲ್ಲವನ್ನು ಗುದ್ದಿ ಅಥವಾ ಕೆರೆಸಿ ಹಾಕಿಕೊಳ್ಳುವುದು. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವುದು. ನಂತರ ಈ ಕಾಯಿ ಬೆಲ್ಲ ಮಿಶ್ರಣವನ್ನು ಒಂದು ಬಾಣಲೆಗೆ ಹಾಕಿ ಚೆನ್ನಾಗಿ ಕಾಯಿಸಿಕೊಳ್ಳುವುದು. ಯಾಕೆ ಕಾಯಿಸಿಕೊಳ್ಳುವುದೆಂದರೆ, ಕಾಯಿಸಿಕೊಳ್ಳದಿದ್ದರೂ ನಡೆಯುತ್ತದೆ. ಕಾಯಿಸಿಕೊಳ್ಳುವ ಕಾರಣ ಯಾಕಂತ ಹೇಳಿದರೆ, ಸ್ವಲ್ಪ ಹೊತ್ತಾಗುವಾಗ ಹಿಟ್ಟಿಗೆ ಹಾಕುವಾಗ ಅದು ನೀರು ಬಿಟ್ಟ ಹಾಗೆ ಆಗ್ತದೆ. ಆ ಉದ್ದೇಶವನ್ನು ತಪ್ಪಿಸಲು ಸ್ವಲ್ಪ ಈ ಬೆಲ್ಲ ಕಾಯಿ ಮಿಶ್ರಣವನ್ನು ಬಾಣಲೆಯಲ್ಲಿ ಒಮ್ಮೆ ಚೆನ್ನಾಗಿ ಬಿಸಿ ಮಾಡಿಕೊಳ್ಳುವುದು. ಬೆಲ್ಲ ಕರಗಿ ಸ್ವಲ್ಪ ಹೊತ್ತಾಗುವಾಗ ಅದು ಗಟ್ಟಿಯಾಗುವ ಕಾರಣ ನಂತರ ಅಕ್ಕಿ ಪಾಕ್ ಹಿಟ್ಟಿನ ಪಾಕಕ್ಕೆ ಹಾಕಲು ಸುಲಭವಾಗುತ್ತದೆ. ಹಾಗೆ ನೀರು ಕೂಡ ಆಗುವುದಿಲ್ಲ. ನಂತರ ಈ ಮಿಶ್ರಣ ತಣಿಯಲು ಚೆನ್ನಾಗಿ ಒಂದು ತಟ್ಟೆಯಲ್ಲಿ ಹರವಿ ಇಡುವುದು. ಮುಂದೆ ಈ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಕಲಸಿಕೊಳ್ಳುವುದು. ಯಾಕೆಂತ ಹೇಳಿದರೆ ಮುಂದೆ ಬಾಳೆ ಎಲೆಯಿಂದ ಅದು ಚೆನ್ನಾಗಿ ಎದ್ದು ಬರಲು ಸಹಾಯ ಮಾಡುತ್ತದೆ. ಹಾಗಾಗಿ ತುಪ್ಪವನ್ನು ಸೇರಿಸಿಕೊಂಡು ಚೆನ್ನಾಗಿ ಕಲಸಿಕೊಳ್ಳುವುದು. ನಂತರ ಬಾಡಿಸಿದ ಬಾಳೆ ಎಲೆಗಳನ್ನು ಸಿದ್ಧಪಡಿಸಿಕೊಂಡು ಅಕ್ಕಿ ಹಿಟ್ಟನ್ನು ಒಂದೊಂದೇ ಬಾಳೆ ಎಲೆಯ ಮೇಲೆ ದೋಸೆ ಎರೆದಂತೆ ಹಾಕಿಕೊಳ್ಳುವುದು. ಸ್ವಲ್ಪ ಹಿಟ್ಟು ಬಾಳೆ ಎಲೆಗೆ ಹಾಕಿಕೊಂಡ ನಂತರ ಕೈಯಲ್ಲಿ ಹಿಡಿದು ಹಳೆ ಪದ್ಧತಿಯಂತೆ ಸುತ್ತಲೂ ತಿರುಗಿಸುತ್ತಾ ವೃತ್ತಾಕಾರ ಬರುವಂತೆಯೂ ಮಾಡಬಹುದು. ತುಪ್ಪ ಹಾಕಿದ ಕಾರಣ ಚೆನ್ನಾಗಿ ಜಾರುತ್ತದೆ. ಇದು ಸ್ವಲ್ಪ ಹಳೆ ಪದ್ಧತಿ, ಹಾಗೆ ಸಮಯವನ್ನು ಕೂಡ ತೆಗೆದುಕೊಳ್ಳುತ್ತದೆ. ಇನ್ನು ಈಗಿನ ಕಾಲಮಾನದಲ್ಲಿ ಮಾಡುವುದಾದರೆ ದೋಸೆ ಹಿಟ್ಟನ್ನು ಕಾವಲಿಗೆಯಲ್ಲಿ ನಾವು ಯಾವ ಥರ ಎರೆಯುತ್ತೇವೆಯೋ ಆ ಥರ ಎರೆದು ಸುತ್ತಲೂ ತಿರುಗಿಸಿದರೆ ಅದು ಕೂಡ ಸುಲಭದಲ್ಲಿ ವೃತ್ತಾಕಾರವಾಗಿ ಸಿಗುತ್ತದೆ. ನೋಡಲು ಎರಡೂ ಒಂದೇ ಥರ ಕಾಣುತ್ತದೆ, ಆದರೆ ದೋಸೆ ಎರೆದಂತೆ ಇರುವುದು ಮಾತ್ರ ನಡುವಲ್ಲಿ ತಿರುಗಿಸಿದ್ದು ಕಾಣುತ್ತದೆ. ಹಿಟ್ಟೆಲ್ಲ ಎರೆದಾದ ನಂತರ ಒಂದು ಬದಿಗೆ, ಈಗ ಇದು ಚಂದ್ರನೆಂದು ತಿಳಿದುಕೊಂಡರೆ ಅರ್ಧ ಬದಿ ಚಂದವಾಗಿ ನಾವು ತೆಂಗಿನಕಾಯಿ ಹಾಗೆ ಬೆಲ್ಲದ ಮಿಶ್ರಣವನ್ನು ಚೆನ್ನಾಗಿ ಹರವಿಕೊಳ್ಳುವುದು. ಅರ್ಧ ಬದಿ ಸರಿಯಾಗಿ ಈ ಕಾಯಿ ಬೆಲ್ಲ ಮಿಶ್ರಣವನ್ನು ಹರವಿಕೊಳ್ಳುವುದು. ನಂತರ ಅದನ್ನು ಇನ್ನೊಂದು ಬದಿಯಿಂದ ಅರ್ಧವಾಗಿ ಬರುವಂತೆ ಸರಿಯಾಗಿ ಮಡಚಿಕೊಳ್ಳುವುದು. ಇದರಿಂದ ಎರಡೂ ಬದಿಗೂ ತೆಂಗಿನಕಾಯಿ ಹಾಗೂ ಬೆಲ್ಲದ ಸಿಹಿ ಮಿಶ್ರಣ ದೊರೆಯುತ್ತದೆ. ಇದನ್ನು ಚೆನ್ನಾಗಿ ಎಲ್ಲವನ್ನು ಮಡಚಿಟ್ಟುಕೊಂಡು ಹಬೆಯಾಡುವ ಪಾತ್ರ ಅಂದರೆ ಅಟ್ಟಿನಳೆಗೆಯಲ್ಲಿ ಜೋಡಿಸಿಟ್ಟುಕೊಂಡು ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ಬೇಯಿಸಿಕೊಳ್ಳುವುದು. ಹಿಟ್ಟನ್ನು ಇಡುವ ಮುಂಚೆಯೇ ಈ ಅಟ್ಟಿನಳೆಗೆಯನ್ನು ಮೊದಲೇ ಸ್ಟವ್ನಲ್ಲಿ ಇಟ್ಟು ಸ್ವಲ್ಪ ಕುದಿಸಿಕೊಳ್ಳುವುದು. ಗೆಣಸಲೆ ಬೆಂದು ತಣಿದ ನಂತರ ತೆಗೆದು ನೋಡುವಾಗ ಚೆನ್ನಾಗಿ ಬೆಂದಿರುತ್ತದೆ. ಹಾಗೆ ಗೆಣಸಲೆಯನ್ನು ತಣಿದ ನಂತರವೇ ಬಾಳೆ ಎಲೆಯಿಂದ ಬಿಡಿಸಿಕೊಳ್ಳುವುದು. ತುಪ್ಪ ಹಾಕಿಕೊಂಡ ಕಾರಣ ಚೆನ್ನಾಗಿ ಬಿಡಿಸಲು ಬರುತ್ತದೆ, ಇಲ್ಲದಿದ್ದರೆ ಬಾಳೆ ಎಲೆಗೆ ಗಟ್ಟಿಯಾಗಿ ಅಂಟಿಕೊಂಡು ಬಿಡುತ್ತದೆ. ಇಷ್ಟು ಮಾಡಿದರೆ ರುಚಿ ರುಚಿಯಾದ ಗೆಣಸಲೆ ತಿನ್ನಲು ಸಿದ್ಧವಾಗುತ್ತದೆ.